ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ GDPಯ ಪ್ರಕಾರ ಭಾರತದ ಅತ್ಯಂತ 8 ಶ್ರೀಮಂತ ನಗರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ 8ನೇ ಸ್ಥಾನದಲ್ಲಿ ಅಹಮದಾಬಾದ್, 5 ಕೋಟಿ 64 ಲಕ್ಷ ರೂಪಾಯಿಗಳು, 8ನೇ ರ್ಯಾಂಕ್. ಟಾಪ್ 7ನೇ ಸ್ಥಾನದಲ್ಲಿ ಪುಣೆ, 5 ಕೋಟಿ 72 ಲಕ್ಷ ರೂಪಾಯಿಗಳು, 7ನೇ ರ್ಯಾಂಕ್. ಟಾಪ್ 6ನೇ ಸ್ಥಾನದಲ್ಲಿ ಹೈದರಾಬಾದ್, 6 ಕೋಟಿ 22 ಲಕ್ಷ. ಟಾಪ್ 5ನೇ ಸ್ಥಾನದಲ್ಲಿ ಚೆನ್ನೈ, 6 ಕೋಟಿ 50 ಲಕ್ಷದ 60 ಸಾವಿರ. ಟಾಪ್ 4ನೇ ಸ್ಥಾನದಲ್ಲಿ ಬೆಂಗಳೂರು, 9 ಕೋಟಿ 11 ಲಕ್ಷದ 80 ಸಾವಿರ, ಬೆಂಗಳೂರು 4ನೇ ರ್ಯಾಂಕ್. ಟಾಪ್ 3ನೇ ಸ್ಥಾನದಲ್ಲಿ ಕೋಲ್ಕತ್ತಾ, 12 ಕೋಟಿ 43 ಲಕ್ಷದ 40 ಸಾವಿರ ರೂಪಾಯಿಗಳು, 3ನೇ ರ್ಯಾಂಕ್. ಟಾಪ್ 2ನೇ ಸ್ಥಾನದಲ್ಲಿ ದೆಹಲಿ, 24 ಕೋಟಿ 29 ಲಕ್ಷ ರೂಪಾಯಿಗಳು, 2ನೇ ರ್ಯಾಂಕ್ ದೆಹಲಿ. ಟಾಪ್ 1ನೇ ಸ್ಥಾನದಲ್ಲಿ ಮುಂಬೈ, 25 ಕೋಟಿ 68 ಲಕ್ಷದ 80 ಸಾವಿರ ರೂಪಾಯಿಗಳು, 1ನೇ ರ್ಯಾಂಕ್ ಮುಂಬೈ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತ ದೇಶದ ಅತ್ಯಂತ ಶ್ರೀಮಂತ 8 ನಗರಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.